ಎಲ್ಲರಿಗೂ ನಮಸ್ಕಾರ. ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ನಮ್ಮ ಮುಂದೆ ಇವತ್ತು ಜುಲೈ ಒಂದರ ಡೇಲಿ ಹೆವೆನ್ಲಿ ಮನ್ನಾದಿಂದ ಒಂದು ಆಯ್ದ ಭಾಗ ಇದೆ.
ಹ್ಮ್
ಇದು ಮುಖ್ಯವಾಗಿ ಎಫಿಷಿಯನ್ಸ್ ಐದನೇ ಅಧ್ಯಾಯ ಎಂಟು ಮತ್ತು ಹತ್ತನೇ ವಚನಗಳ ಮೇಲೆ ಆಧರಿಸಿದೆ.
ಹೌದು.
ಅಂದ್ರೆ ಬೆಳಕಿನ ಮಕ್ಕಳಾಗಿ ನಡೆಯಿರಿ, ಕರ್ತನಿಗೆ ಮೆಚ್ಚಿಕೆಯಾದುದನ್ನು ಪರೀಕ್ಷಿಸಿ ತಿಳಿದುಕೊಳ್ಳಿರಿ.
ಹೌದು. ಸರಿ.
ಸೊ ನಮ್ಮ ಇವತ್ತಿನ ಉದ್ದೇಶ ಏನಪ್ಪಾ ಅಂದ್ರೆ ದೇವರ ಚಿತ್ತ ಮತ್ತೆ ಈ ಪವಿತ್ರೀಕರಣ ಅಂದ್ರೆ ಸ್ಯಾಂಕ್ಟಿಫಿಕೇಶನ್, ಇದರ ಬಗ್ಗೆ ಈ ಮೂಲದಲ್ಲಿ ಏನು ಒಳನೋಟ ಇದೆ ಅಂತ ತಿಳಿಯೋದು.
ಹೌದು. ಓಕೆ, ಖಂಡಿತ. ಇದು ಆಳವಾದ ವಿಷಯವೇ, ಸರಿ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಈ ಮೂಲದ ಪ್ರಕಾರ ಬೆಳಕಿನ ಮಕ್ಕಳಾಗಿ ನಡೆಯುವುದು ಅಂದ್ರೆ ಏನು, ಈ ಪವಿತ್ರೀಕರಣ ಅಂದ್ರೆ ಏನು ಅಂತ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಇಲ್ಲಿ ಒಂದು ಆಸಕ್ತಿಕರವಾದ ವಿಷಯ ಇದೆ ಹೊತ್ತಾ.
ಹ್ಮ್
ಮೂಲ ಏನ್ ಹೇಳುತ್ತೆ ಅಂದ್ರೆ, ದೇವರ ಮುಖ್ಯ ಚಿತ್ತ ಅದು ನೇರವಾಗಿ ನಿಮ್ಮ ಪವಿತ್ರೀಕರಣ ಅಂತ ಹೇಳುತ್ತೆ.
ಓ, ನೇರವಾಗಿ?
ಹೌದು. ಅಂದ್ರೆ ಇದು ಕೇವಲ ನಾವು ಹೊರಗೆ ಮಾಡೋ ಆಚರಣೆಗಳಲ್ಲ, ಬದಲಾಗಿ ಸತ್ಯದ ಮೂಲಕ ನಮ್ಮ ಆಂತರಿಕ ಸ್ವಭಾವವನ್ನ, ಅಂದ್ರೆ ನಮ್ಮ ಯೋಚನೆ, ನಮ್ಮ ಇಚ್ಛೆಗಳು.
ಹಾಗಾದ್ರೆ ಇದರ ಅರ್ಥ ನಮ್ಮ ಸ್ವಂತ ಇಚ್ಛೆಗಳು, ನಮ್ಮ ಆಸೆಗಳು ಅವು ಒಂದು ರೀತಿಯಲ್ಲಿ ಸತ್ತು ಹೋಗ್ಬೇಕು ಅನ್ನೋ ಹಾಗೆ.
ಹೌದು ಹೌದು.
ಮತ್ತು ಕರ್ತನ ಇಚ್ಛೆ ಏನಿದೆಯೋ ಅದೇ ನಮ್ಮ ಆಲೋಚನೆ, ಮಾತು, ಕ್ರಿಯೆ ಎಲ್ಲದರಲ್ಲೂ ಪೂರ್ತಿಯಾಗಿ ಕಾಣಿಸ್ಬೇಕು.
ನಿಖರವಾಗಿ.
ಆಗ ಮಾತ್ರ ನಾವು ದೇವರ ಚಿತ್ತವನ್ನು ಪೂರೈಸಿದ ಹಾಗೆ ಆಗತ್ತೆ ಅಂತನಾ ಈ ಮೂಲ ಹೇಳೋದು?
ಎಕ್ಸಾಕ್ಟ್ಲಿ, ಅದೇ ಪಾಯಿಂಟ್. ಮತ್ತು ಮೂಲ ಇದನ್ನ ಇನ್ನೂ ಒತ್ತಿ ಹೇಳುತ್ತೆ. ಏನಂದ್ರೆ, ಈ ಒಂದು ಆಂತರಿಕ ಸ್ಥಿತಿಯನ್ನ ನಾವು ತಲುಪಿದ್ರೆ ಆಗ ನಾವು ನಿಜವಾಗಿಯೂ ಜಯಶಾಲಿಗಳಾಗ್ತೀವಿ, ವಿಕ್ಟೋರಿಯಸ್.
ಹ
ಮತ್ತು ಅದಕ್ಕೆ ತಕ್ಕ ಬಹುಮಾನ ಕೂಡ ಸಿಗುತ್ತೆ ಅಂತ.
ಬಹುಮಾನ ಅಂದ್ರೆ?
ಇದೊಂದು ಆಂತರಿಕ ಗೆಲುವು, ಆಧ್ಯಾತ್ಮಿಕ ಗೆಲುವು ಅಂತ ಹೇಳ್ಬೋದು.
ಇಲ್ಲಿ ಒಂದು ವಿಷಯ ನನಗೆ ನಿಜವಾಗ್ಲೂ ಕುತೂಹಲ ಕೆರಳಿಸ್ತಾ ಇದೆ ಗೊತ್ತಾ?
ಹೇಳಿ.
ಸಾಮಾನ್ಯವಾಗಿ ನಾವು ಧಾರ್ಮಿಕ ಕೆಲ್ಸಗಳು ಅಂದ್ರೆ ಈಗ ಧರ್ಮೋಪದೇಶ ಮಾಡೋದು ಅಥವಾ ಬಡವರಿಗೆ ಏನಾದ್ರೂ ದಾನ ಕೊಡೋದು.
ಹೌದು, ಹೊರಗಿನ ಕ್ರಿಯೆಗಳು. ನಿಜ.
ಆದ್ರೆ ಈ ಮೂಲ ಏನ್ ಹೇಳುತ್ತೆ ಅಂದ್ರೆ, ಆ ತರಹದ ಬಾಹ್ಯ ಕೆಲ್ಸಗಳನ್ನ ಮಾಡೋಕೆ ನಮ್ಗೆ ಅವಕಾಶ ಸಿಗದೆ ಹೋದ್ರೂ ಪರವಾಗಿಲ್ಲ, ನಮ್ಮ ಆಂತರಿಕ ಸ್ಥಿತಿ ಅಂದ್ರೆ ದೇವರ ಚಿತ್ತಕ್ಕೆ ನಮ್ಮನ್ನ ನಾವು ಪೂರ್ತಿಯಾಗಿ ಒಪ್ಪಿಸ್ಕೊಡುವ ಆ ಪವಿತ್ರೀಕರಣ ಇದೆಯಲ್ಲ, ಅದನ್ನ ತಲುಪಿದ್ರೆ ಸಾಕು, ಅದೇ ನಿಜವಾದ ಗೆಲುವು ಅಂತ.
ಹ್ಮ್ ಅದೇ ಮುಖ್ಯ ಅಂತ.
ಇದು ಒಂಥರ ಗಮನಾರ್ಹ ಅಲ್ವಾ? ಸ್ವಲ್ಪ ಅನಿರೀಕ್ಷಿತ ಕೂಡ.
ಹೌದು, ಖಂಡಿತವಾಗಿ. ಇದನ್ನ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಈ ಮೂಲದ ಪ್ರಕಾರ ನಾವು ಹೊರಗೇನ್ ಮಾಡ್ತೀವಿ ಅನ್ನೋದಕ್ಕಿಂತ ನಮ್ಮ ಒಳಗೇನಾಗಿದ್ದೀವಿ ಅನ್ನೋದು, ಆ ಆಂತರಿಕ ಪವಿತ್ರೀಕರಣ, ಅಂದ್ರೆ ನಮ್ಮ ಸ್ವಂತ ಇಚ್ಛೆಯನ್ನ ದೇವರ ಚಿತ್ತಕ್ಕೆ ಸರಿಹೊಂದಿಸುವುದಿದೆಯಲ್ಲ,
ಹ್ಮ್ ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ.
ಅದಕ್ಕೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಕರ್ತನಿಗೆ ಮೆಚ್ಚುಗೆಯಾದುದನ್ನು ಪರೀಕ್ಷಿಸಿ ತಿಳಿದುಕೊಳ್ಳಿರಿ ಅಂತ ವಚನ ಹೇಳುತ್ತಲ್ಲ, ಅದು ಹೊರಗಿನ ನಿಯಮಗಳನ್ನ ಲಿಸ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಈ ಆಂತರಿಕ ಸ್ಥಿತಿಯನ್ನ ನಿರಂತರವಾಗಿ ನಾವು ಪರೀಕ್ಷೆ ಮಾಡ್ಕೋಬೇಕು, ಅದನ್ನು ದೃಢಪಡಿಸ್ಕೋಬೇಕು ಅಂತ ಸೂಚಿಸುತ್ತೆ ಅಂತ ನನಗನ್ಸುತ್ತೆ.
ಹೌದು. ಹ್ಮ್
ಮತ್ತು ಈ ಮೂಲ ಸತ್ಯ ಏನಿದೆ, ನಿಮ್ಮ ಪವಿತ್ರೀಕರಣ, ಇದನ್ನ ಬೇರೆ ಯಾವ ವಿಷಯಗಳು ಮರೆಮಾಚಬಾರದು ಅಥವಾ ಅದರ ಮಹತ್ವವನ್ನ ಕಡಿಮೆ ಮಾಡಬಾರದು ಅಂತ ಮೂಲ ಸ್ಪಷ್ಟವಾಗಿ ಎಚ್ಚರಿಸುತ್ತೆ ಕೂಡ.
ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ವಿಷಯ. ಯಾಕಂದ್ರೆ ನಾವು ಸಾಮಾನ್ಯವಾಗಿ ನಮ್ಮ ಮಾಡೋದು, ಮಾಡದೇ ಇರೋದು ಇದ್ರ ಮೇಲೆ ಜಾಸ್ತಿ ಗಮನ ಕೊಡ್ತೀವಿ.
ಹೌದು, ನಮ್ಮ ಕ್ರಿಯೆಗಳ ಮೇಲೆ.
ಆದ್ರೆ ಈ ಮೂಲ ನಮ್ಮ ಆಗೋದು, ಅಂದ್ರೆ ನಮ್ಮ ಆಂತರಿಕ ಸ್ಥಿತಿ, ನಮ್ಮ ಬೀಯಿಂಗ್ ಮೇಲೆ ಫೋಕಸ್ ಮಾಡ್ತಾ ಇದೆ. ಈ ಪರೀಕ್ಷಿಸಿ ತಿಳಿದುಕೊಳ್ಳುವುದು ಅನ್ನೋದು ಅದು ಕೇವಲ ಒಂದು ಸಲದ ಕೆಲ್ಸ ಅಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಒಂದು ನಿರಂತರವಾದ ಒಳಗೆ ನೋಡ್ಕೊಳ್ತಾ ಇರೋ ಪ್ರಕ್ರಿಯೆನ.
ಹೌದು ಹೌದು, ಹಾಗೆ ಅನ್ಸುತ್ತೆ. ನಮ್ಮ ಇಚ್ಛೆ ನಿಜವಾಗ್ಲೂ ದೇವರ ಜೊತೆ ಇದೆಯಾ ಅಥವಾ ನಮ್ಮ ಸ್ವಂತ ಆಸೆಗಳೇ ಇನ್ನೂ ಡ್ರೈವ್ ಮಾಡ್ತಾ ಇದೆಯಾ ಅಂತ ಅದನ್ನ ಕಂಟಿನ್ಯೂಸ್ ಆಗಿ ನೋಡ್ಕೊಳ್ತಾ ಇರೋದು.
ಹ್ಮ್
ಮೂಲ ಸೂಚಿಸೋ ಹಾಗೆ ಅದೇ ನಿಜವಾದ ಆಧ್ಯಾತ್ಮಿಕ ನಡಿಗೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬಹುದು? ಈ ಮೂಲದಿಂದ ನಾವೇನು ಮುಖ್ಯವಾಗಿ ತಗೋಬಹುದು?
ನನ್ನ ಪ್ರಕಾರ ಪ್ರಮುಖ ಸಾರಾಂಶ ಏನಪ್ಪಾ ಅಂದ್ರೆ, ದೇವರ ದೃಷ್ಟಿಯಲ್ಲಿ ಒಂದು ಸ್ವೀಕಾರಾರ್ಹವಾದ ಜೀವನದ ತಿರುಳಿದೆಯಲ್ಲ, ಅದು ನಾವು ಮಾಡುವ ನಿರ್ದಿಷ್ಟ ಬಾಹ್ಯ ಕೆಲಸಗಳ ಲಿಸ್ಟಲ್ಲಿಲ್ಲ.
ಹ್ಮ್ ಓಕೆ.
ಬದಲಾಗಿ ಆ ಪವಿತ್ರೀಕರಣದ ಆಂತರಿಕ ಸ್ಥಿತಿಯಲ್ಲಿದೆ.
ಹ್ಮ್
ಅಂದ್ರೆ ನಮ್ಮ ಇಚ್ಛೆಯನ್ನ ಪೂರ್ತಿಯಾಗಿ ಮತ್ತೆ ಮತ್ತೆ ದೇವರ ಚಿತ್ತಕ್ಕೆ ಸರಿಹೊಂದಿಸ್ತಾ ಹೋಗೋದ್ರಲ್ಲಿದೆ.
ಹ್ಮ್
ಸಂಪೂರ್ಣವಾಗಿ ನಮ್ಮ ಇಚ್ಛೆಯನ್ನ ಆತನ ಚಿತ್ತಕ್ಕೆ ಒಪ್ಪಿಸುವುದು.
ಹೌದು. ಇದು ಅಂತಿಮವಾಗಿ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ.
ಏನು?
ಈ ವ್ಯಾಖ್ಯಾನದ ಪ್ರಕಾರ ಆಂತರಿಕವಾಗಿ ನಾವು ಹೊಂದಾಣಿಕೆ ಆಗೋದೇ ಅತಿ ಮುಖ್ಯವಾದರೆ ಮತ್ತು ಹೊರಗಿನ ಕ್ರಿಯೆಗಳು ಅದರ ಫಲಿತಾಂಶ ಅಥವಾ ಎರಡನೇ ಸ್ಥಾನದಲ್ಲಿದ್ರೆ, ಒಬ್ಬ ವ್ಯಕ್ತಿ ತನ್ನ ಇಚ್ಛೆ ನಿಜವಾಗಿಯೂ ಪ್ರಾಮಾಣಿಕವಾಗಿ ದೇವರ ಚಿತ್ತದ ಜೊತೆ ಒಂದಾಗಿದೆಯಾ ಇಲ್ವಾ ಅಂತ ಹೇಗೆ ಖಚಿತಪಡಿಸ್ಕೋಬಹುದು?
ಹೌದು.
ಅದನ್ನ ವಿವೇಚಿಸೋದು ಹೇಗೆ?
ಹೌದು, ಯಾಕಂದ್ರೆ ಹೊರಗಿನ ಅಳತೆಗೋಲುಗಳು ಮುಖ್ಯ ಅಲ್ಲ ಅಂದಮೇಲೆ. ಎಕ್ಸಾಕ್ಟ್ಲಿ. ಆಂತರಿಕ ಸತ್ಯತೆಯನ್ನ ಅಳೆಯುವ ಮಾನದಂಡ ಯಾವುದು?
ಇದು ನಿಜಕ್ಕೂ ಮುಂದಿನ ಚಿಂತನೆಗೆ ಒಂದು ಆಳವಾದ ವಿಷಯ.
ಹೌದು, ಇದು ಚಿಂತನೆಗೆ ಬಿಟ್ಟ ವಿಷಯ.